ಹಲೋ, ನಮಸ್ತೆ, welcome back to my YouTube channel. ಹಾಗೆಯೇ ಬೆಳಗಿನ ಶುಭೋದಯ. ಇವತ್ತು ನಮ್ಮ ಊರಿನಿಂದ ನಾನು ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸುತ್ತಮುತ್ತಲು ಹಸಿರು, ಹಾಗೆ ಚಿಕ್ಕದಾಗಿ ಜಿನುಗ್ತಾ ಇರುವಂಥ ಒಂದು ಮಳೆ, ತಂಪಾದ ಗಾಳಿ, ಈ ಥರ ವಾತಾವರಣದಲ್ಲಿ ನಾವು ಜೀವಿಸಬೇಕಾದ್ರೆ ಪುಣ್ಯ ಮಾಡಿರಬೇಕು ಅಂತ ಅನಿಸುತ್ತೆ. ಹಾಗೆಯೇ ನಾವು ನಿನ್ನೆ ನೈಟು ಟೆನ್ ತರ್ಟಿಗೇನೋ ನಮ್ಮ ಊರಿಗೆ ಬಂದ್ವಿ. ನಮ್ಮೂರು ಅಂದರೆ ಸಿದ್ದಾಪುರಕ್ಕೆ ನಿನ್ನೆ ನೈಟು ನಾವು ರೀಚ್ ಆದ್ವಿ. ನೋಡಿ, ಇದೇ ನಮ್ಮ ಊರು ಸಿದ್ದಾಪುರ. ಹಾಗೆಯೇ ನಾನು ನೈಟ್ ಬಂದಿದ್ದರಿಂದ ನಮ್ಮ ಚಿಕ್ಕಪ್ಪನ ರೂಮಲ್ಲಿ ಉಳ್ಕೊಂಡಿದ್ವಿ. ಹಾಗೆಯೇ ಬೆಳಗ್ಗೆನೇ ಎದ್ದು ಈ ಸಿದ್ದಾಪುರದಿಂದ ಒಂದು ಸಿಕ್ಸ್ ಕಿಲೋಮೀಟರ್ ಆಗುತ್ತೆ ನಮ್ಮ ಹಸ್ಬೆಂಡ್ ಮನೆ ಇರೋದು, ಅಲ್ಲಿಗೆ ಹೋಗೋಣ ಅಂತ ಸ್ವಲ್ಪ ಹೂವು ಹಣ್ಣೆಲ್ಲ ತೊಗೊಂಡು ಹೋಗೋದಕ್ಕೆ ಇಲ್ಲಿ ಶಾಪ್ಗೆ ಹೋಗ್ತಾ ಇದ್ದೀವಿ. ನಮ್ಮ ಈ ಸಿದ್ದಾಪುರ ಕರ್ನಾಟಕ ರಾಜ್ಯದ ಉತ್ತರ ಕನ್ನಡ ಜಿಲ್ಲೆಯಲ್ಲಿರುವಂಥ ಒಂದು ಊರು. ಹಾಗೆಯೇ ಇದು ಒಂದು ತಾಲೂಕಾ ಕೇಂದ್ರ. ಹಾಗೆ ನಮ್ಮ ಉತ್ತರ ಕನ್ನಡ ಜಿಲ್ಲೆ ಬಗ್ಗೆ ಹೇಳೋದಾದರೆ, ರಾಜ್ಯದ ಅತಿ ದೊಡ್ಡ ಜಿಲ್ಲೆಗಳಲ್ಲಿ ಒಂದಾದಂಥ ಹೇರಳವಾದಂಥ ನೈಸರ್ಗಿಕ ಸಂಪತ್ತನ್ನು ಹೊಂದಿದೆ. ಹಾಗೆ ವಿಭಿನ್ನ ಭೌಗೋಳಿಕ ಲಕ್ಷಣಗಳನ್ನು ಹೊಂದಿರುವಂಥ ಜಿಲ್ಲೆ ಇದಾಗಿದ್ದು, ದಟ್ಟವಾದಂಥ ಅರಣ್ಯ, ಹಾಗೆ ಸರ್ವಕಾಲಿಕ ನದಿಗಳು ಮತ್ತು ಹೇರಳವಾದಂಥ ಸಸ್ಯ ಮತ್ತು ಪ್ರಾಣಿ ಸಂಕುಲಗಳನ್ನು ಇದು ಹೊಂದಿದೆ. ಹಾಗೆ ನಾವೆಲ್ಲ ಹೆಮ್ಮೆ ಪಡುವಂಥ ನಮ್ಮ ಊರು ನಮ್ಮ ಸಿದ್ದಾಪುರ. ಹಾಗೆಯೇ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆಯೇ ನೀವು ಒಂದು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ವಿಡಿಯೋನ ಲೈಕ್ ಮಾಡಿಕೊಂಡು ಹಾಗೆಯೇ ಕಾಮೆಂಟ್ ಮಾಡಿ, ನಿಮ್ಗೆ ಏನು ಅನಿಸುತ್ತೆ ಅದನ್ನು ಕಾಮೆಂಟಲ್ಲಿ ತಿಳಿಸಿ. ಇವತ್ತು ಹಬ್ಬ ಇರೋದ್ರಿಂದ ಎಲ್ಲ ಕಡೆ ಹೂವು ಮತ್ತು ಹಣ್ಣಿನ ಅಂಗಡಿಗಳಿದ್ವು. ಹಾಗೆಯೇ ಗಣೇಶ ಕೂರ್ಸೋದಕ್ಕೆ ಎಲ್ಲ ಕಡೆ ಜನ ಅಲ್ಲಲ್ಲಿ ಗುಂಪು ಸೇರಿಕೊಂಡಿದ್ರು. ಹಾಗೆಯೇ ಗೌರಿ ಗೌರಿಯನ್ನು ಕೆಲವರು ಬೆಳಿಗ್ಗೆನೇ ತುಂಬಿಡ್ತಾರೆ. ಅದಕ್ಕೆ ಅಂತ ಎಲ್ಲ ಮನೆಗಳಲ್ಲಿ ಗಂಟೆ ಸೌಂಡು ಹಾಗೆ ಪೂಜೆ ಸೌಂಡ್ಗಳೆಲ್ಲ ಕೇಳಿಸ್ತಾ ಇತ್ತು. ನಾವು ಕಾರನ್ನು ಯೂಸ್ ಮಾಡದೆ ಆರು ತಿಂಗಳಾಗಿತ್ತು. ನಮಗೆ ಇಲ್ಲಿ ಬೆಂಗಳೂರಲ್ಲಿ ಪಾರ್ಕಿಂಗ್ ಇಲ್ಲದೆ ಇರೋದ್ರಿಂದ ನಾವು ಕಾರನ್ನು ಊರಲ್ಲೇ ಇಟ್ಟಿದ್ವಿ. ಹಾಗೆ ಪೆಟ್ರೋಲ್ ಹಾಕ್ಸ್ಕೊಬರೋಣ ಅಂತ ಈಗ ಪೆಟ್ರೋಲ್ ಬಂಕ್ ಕಡೆ ಹೋಗ್ತಾ ಇದ್ದೀವಿ. ನೋಡಿ, ಇಲ್ಲೂ ಕೂಡ ಗಣೇಶ ಕೂರ್ಸೋದಕ್ಕೆ ಅಂತ ಎಲ್ಲ ಡೆಕೋರೇಷನ್ನ ಮಾಡ್ಕೊಂಡಿದ್ದಾರೆ, ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಹಾಗೆ ರೋಡಲ್ಲಿ ಅಲ್ಲಿಂದ ಇಲ್ಲಿವರೆಗೂ ಫುಲ್ಲು ತೋರಣವನ್ನು ಕಟ್ಟಿದ್ರು. ಹಾಗೆ ನಾವಿಲ್ಲಿ ಪೆಟ್ರೋಲ್ ಬಂಕ್ಗೆ ಬಂದು ಪೆಟ್ರೋಲ್ ಹಾಕ್ಸ್ಕೊಂಡು ಮತ್ತೆ ಹೋಗ್ತಾ ಇದ್ದೀವಿ. ಇಲ್ಲಿ ಬೆಂಗಳೂರಿಗೆ ಕಂಪೇರ್ ಮಾಡಿದ್ರೆ ನಮ್ಮ ಊರ ಕಡೆ ಹಣ್ಣು ಮತ್ತು ಹೂವಿನ ರೇಟ್ ಎರಡೂ ಕೂಡ ಜಾಸ್ತಿನೇ ಇದೆ. ಹಾಗೆ ಸ್ವಲ್ಪ ನಾವಿಲ್ಲಿ ಹೂವೆಲ್ಲ ತಗೊಂಡೋಗಿರೋದ್ರಿಂದ ಸ್ವಲ್ಪ ಮುಡ್ಕೊಳ್ಳೋದಕ್ಕೆ ಅಂತ ನಾನಿಲ್ಲಿ ಈ ಥರ ಮಲ್ಲಿಗೆ ಹೂವನ್ನು ತಗೊಂಡೆ.
ಹಾಯ್ ಹೇಳು.
Hi.
Welcome back to our YouTube channel ಹೇಳು.
Welcome back to our YouTube channel.
Thank you.
Thank you.
ನನ್ನ ಮಗಳು ಏನು ತಿಂಡಿ ಮಾಡಿರಲಿಲ್ಲ, ಹಾಗೆ ಕಾರಲ್ಲಿ ಕೂತ್ಕೊಂಡು ಆ್ಯಪಲ್ನ ತಿಂತಾಯಿದ್ಲು. ಹಾಗೆ ನಮ್ಮ ಊರ ಕಡೆ ಹೊರಟ್ವಿ. ನಮ್ಮೂರು siddapura ಇಂದ ಒಂದು ಆರು ಕಿಲೋಮೀಟ್ರ್ ದೂರ ಆಗುತ್ತೆ. ನೋಡಿ, ನಾವು ಇಲ್ಲೇ ಇದ್ದವಾಗ ನಮ್ಗೆ ಇದ್ರ ಬಗ್ಗೆ ಏನೂ ಅನಿಸ್ತಾ ಇರಲಿಲ್ಲ. ಹಾಗೆ ಇವಾಗ ಇಲ್ಲಿ ಇರೋರ್ಗೂ ಕೂಡ ಈ ಬಗ್ಗೆ ವಾತಾವರಣದ ಬಗ್ಗೆ ಏನೂ ಅನಿಸಲ್ಲ. ಆದರೆ ನಾವಿವಾಗ ಎಲ್ಲ ಬೇರೆ ಕಡೆಯಿಂದ ಬಂದಾವಾಗ ಇದರ ವ್ಯಾಲ್ಯೂ ಏನು ಅನ್ನೋದು ನಮಗೆ ಅರ್ಥ ಆಗತ್ತೆ. ಸ್ವಚ್ಛವಾದಂಥ ಗಾಳಿ, ಶುದ್ಧವಾದಂಥ ನೀರು, ಇದನ್ನೆಲ್ಲ ತುಂಬಾ ಮಿಸ್ ಮಾಡ್ಕೊಂಡಿದ್ವಿ. ಈ ಕಡೆ ಮೇ ಎಂಡಲ್ಲಿ ಮಳೆಗಾಲ ಸ್ಟಾರ್ಟ್ ಆಗಿಬಿಟ್ರೆ ಸೆಪ್ಟೆಂಬರ್ ಎಂಡ್ವರೆಗೂ ಮಳೆಗಾಲ ಇದೇ ಥರ ಇರುತ್ತೆ. ಕೆಲವೊಂದು ಟೈಮ್ ದೀಪಾವಳಿವರ್ ದೀಪಾವಳಿವರೆಗೂ ಇದೇ ಥರ ಚಿಕ್ಕದಾಗಿ ಮಳೆ ಇದ್ದೇ ಇರುತ್ತೆ. ನೋಡಿ, ರೋಡ್ ಸೈಡಲ್ಲಿ ಅಲ್ಲಿ ಆ ಕಡೆ ಕಾಣಿಸ್ತಾ ಇದೆಯಲ್ವ, ಅದು ಭತ್ತದ ಗದ್ದೆಗಳು ಎಷ್ಟು ಗ್ರೀನಾಗಿ ಕಾಣಿಸ್ತಾ ಇದೆ. ಮಳೆ ಎಲ್ಲ ತುಂಬ ಚೆನ್ನಾಗಿ ಆಗಿರೋದ್ರಿಂದ ಗದ್ದೆಗಳೆಲ್ಲ ಚೆನ್ನಾಗಿ ಹಸಿರಾಗಿ ಕೂಡ್ಕೊಂಡಿರುತ್ತೆ.
ನಿಂತ್ಕೋ ಮಗನೇ.
ಈಗ ನಮ್ಮ ಊರಿಗೆ ಎಂಟರ್ ಆಗ್ತಾ ಇದ್ದೀವಿ. ನೋಡಿ, ಇಲ್ಲಿಂದ ನಮ್ಮ ಊರು ಕಾನ್ಗೋಡು ಸ್ಟಾರ್ಟು. ಹಬ್ಬ ಆಗಿರೋದ್ರಿಂದ ಎಲ್ಲ ಕಡೆ ಪಟಾಕಿ ಸೌಂಡು ಸ್ವಲ್ಪ ಜಾಸ್ತಿನೇ ಇತ್ತು. ಈಗ ಐದು ತಿಂಗಳ ನಂತರ ನಾವು ಊರಿಗೆ ಬರ್ತಾ ಇರೋದು. ಇವಾಗ ಸ್ವಲ್ಪ ಮಳೆ ಕಡಿಮೆ ಆಗಿರೋದ್ರಿಂದ ಎಲ್ಲ ಕಡೆ ಪಟಾಕಿ ಸೌಂಡು ಜಾಸ್ತಿಯಾಗಿ ಕೇಳಿಸ್ತಾ ಇದೆ. ಇಲ್ಲಿ ಹೆಚ್ಚಾಗಿ ಮಳೆ ಇರೋದ್ರಿಂದ ಇವತ್ತು ಬೆಳಗ್ಗೆಯಿಂದನೂ ತುಂಬಾ ಮಳೆ ಇತ್ತು. ಆದ್ದರಿಂದ ಯಾವುದೇ ಸೌಂಡು ಕೂಡ ಇರಲಿಲ್ಲ. ಇವಾಗ ಸ್ವಲ್ಪ ಮಳೆ ಕಡಿಮೆ ಆದ ನಂತರ ಎಲ್ಲ ಪಟಾಕಿ ಸೌಂಡು ಜಾಸ್ತಿ ಆಗ್ತಾ ಇದೆ. ಹಾಗೆ ಇವಾಗ ಹಾಗೆ ನಾನು ಈ ವಿಡಿಯೋದಲ್ಲಿ ನಮ್ಮ ಕಡೆ ಗೌರಿ ಪೂಜೆಯನ್ನು ಯಾವ ರೀತಿ ಮಾಡ್ತಾರೆ, ಹಾಗೆ ಗೌರಿಯನ್ನು ಯಾವ ರೀತಿ ತುಂಬ್ತಾರೆ ಅನ್ನೋದನ್ನು ತೋರಿಸ್ತೀನಿ. ಪೂಜೆ ಮುಗಿಯೋವರೆಗೆ ಮಳೆ ಬರದೇ ಇದ್ದರೆ ಸಾಕು ಅಂತ ಅಂದ್ಕೊಂಡು ಬರ್ತಾ ಇದ್ವಿ. ಆದರೆ ನಾವೇನೋ ಮನೆಗೆ ರೀಚ್ ಆಗ್ತೀವಿ ಅಷ್ಟೊತ್ತಿಗಾಗಲೇ ಮಳೆ ಜೋರಾಗಿ ಸ್ಟಾರ್ಟ್ ಆಗಿಬಿಟ್ಟಿತ್ತು.
ನೋಡಿ, ಇದೇ ಮನೆ. ನಾವು ಮನೆಗೆ ಬರೋ ಅಷ್ಟರಲ್ಲಿ ಸ್ವಲ್ಪ ಲೇಟ್ ಆಗಿಬಿಟ್ಟಿತ್ತು, ಪೂಜೆ ಎಲ್ಲ ಸ್ಟಾರ್ಟ್ ಆಗಿಬಿಟ್ಟಿತ್ತು. ನಾನು ಅಲ್ಲೇ ಪೂಜೆ ಮಾಡೋ ಅಲ್ಲೇ ಹೋದೆ. ನೋಡಿ, ಈ ಥರ ಬಾವಿಯಲ್ಲಿ ನೀರನ್ನು ತುಂಬಿಕೊಂಡು, ಬಾವಿಯಿಂದ ನೀರನ್ನು ತೆಗೆದುಕೊಂಡು ಅದನ್ನು ತುಂಬಿ ಒಂದು ಕಲಶದಲ್ಲಿ ತುಂಬಿಕೊಂಡು ಪೂಜೆಯನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ರು. ಅವಾಗಲೇ ತುಂಬ ಮಳೆ ಇದ್ದಿದ್ದರಿಂದ ಸ್ವಲ್ಪ ಹೊತ್ತು ಬಿಟ್ಟು ಬಿಟ್ಟು ಪೂಜೆಯನ್ನು ಮಾಡಿಕೊಂಡ್ರು. ತುಂಬ ಮಳೆ ಇದ್ದಿದ್ದರಿಂದ ನಮಗೆ ಯಾವುದೇ ವಿಡಿಯೋಸ್ನ ಕರೆಕ್ಟಾಗಿ ಮಾಡ್ಕೊಳ್ಳೋದಕ್ಕಾಗಿಲ್ಲ. ಆಮೇಲೆ ಮನೆಗೆ ಬಂದ ನಂತರ ಆ ಕಲಶವನ್ನು ಮನೆಗೆ ತಗೊಂಡು ಬಂದು ಈ ಥರ ಅದಕ್ಕೆ ಸಾರಿಯನ್ನು ಉಡಿಸಿ, ಹೂವನ್ನೆಲ್ಲ ಮುಡಿಸಿ ಚೆನ್ನಾಗಿ ಅದಕ್ಕೆ ಏನು ಆಭರಣಗಳೇನಿದೆ ಅದನ್ನೆಲ್ಲ ಹಾಕಿ ಈ ಥರ ರೆಡಿ ಮಾಡಿದ್ವಿ. ಎಲ್ಲ ರೆಡಿ ಆದಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ, ಮನೇಲಿ ಮನೆಗೆ ಯಾರೋ ಒಂದು ಗೆಸ್ಟು ಬಂದು ಕೂತಿರೋ ಥರ ಅನ್ನಿಸ್ತಾ ಇತ್ತು. ಅಷ್ಟು ಚೆನ್ನಾಗಿ ರೆಡಿಯಾಗಿದ್ಲು ನಮ್ಮ ಗೌರಮ್ಮ. ನೋಡಿ, ಈ ಥರ ರೆಡಿ ಮಾಡಿದ್ವಿ. ಹೂವು ಕೂಡ ನಾವು ಜಾಸ್ತಿನೇ ತೊಗೊಂಡೋಗಿದ್ವಿ ಬೆಂಗಳೂರಿಂದ. ಅದನ್ನೆಲ್ಲ ಸ್ವಲ್ಪ ಹಾಕಿ ಅದನ್ನ ಡೆಕೋರೇಷನ್ ಎಲ್ಲ ಮಾಡಿದ್ವಿ. ನೋಡಿ, ಈ ಥರ ಕಾಣಿಸ್ತಾ ಇದೆ. ಹಾಗೆಯೇ ನಾವು ಇವತ್ತು ಹಬ್ಬಕ್ಕೆ ಅಂತ ಏನೇನು ಅಡುಗೆಯನ್ನು ಮಾಡಿರ್ತೀವಿ ಅದನ್ನೆಲ್ಲ ನಮ್ಮ ದೇವ್ರ ಮುಂದೆ ನೈವೇದ್ಯಕ್ಕೆ ಅಂತ ಇಟ್ಟು ಆಮೇಲೆ ಪೂಜೆಯನ್ನು ಮಾಡ್ಕೋಬೇಕು. ಮನೆಯಲ್ಲಿ ಇರುವ ಇರುವಂಥವರೆಲ್ಲ ಸೇರಿಕೊಂಡು ಈ ಹಬ್ಬವನ್ನು ಮಾಡೋದು. ಹಾಗೆಯೇ ಮನೆಗೆ ಹೆಣ್ಮಕ್ಳು ಹಾಗೆಯೇ ಅವ್ರ ಮಕ್ಕಳು ಅವ್ರ ಫ್ಯಾಮಿಲಿ ಎಲ್ಲ ಬಂದಿರೋದ್ರಿಂದ ಮನೆಯಲ್ಲಿ ಜಾಸ್ತಿ ಜನ ಕೂಡ ಇರ್ತಾರೆ. ಹಾಗೆಯೇ ಹಬ್ಬ ಕೂಡ ತುಂಬ ಚೆನ್ನಾಗಿ ಆಗತ್ತೆ. ಏನೋ ಒಂಥರ ಮನೆ ತುಂಬ ಜನ ಇದ್ದಿದ್ದರಿಂದ ಏನೋ ಒಂದು ಖುಷಿ. ನೋಡಿ, ಈಗ ಪೂ ಅದಕ್ಕೆ ನೈವೇದ್ಯಕ್ಕೆ ಎಲ್ಲ ಎಡೆಯನ್ನು ಇಟ್ಟಿದ್ದಾರೆ. ಹಾಗೆ ಪೂಜೆ ಕೂಡ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಹಾಗೆ ಕೆಲವೊಂದು ಮನೆಗಳಲ್ಲಿ ಒಂದೇ ದಿನ ಈ ಥರ ಗೌರಮ್ಮನ ಇಟ್ಕೊಂಡು ಅವತ್ತೇ ನೈಟು ವಿಸರ್ಜನೆಯನ್ನು ಮಾಡ್ತಾರೆ. ಕೆಲವರು ಫೈವ್ ಡೇಸ್ವರೆಗೂ ಇದನ್ನು ಹೀಗೆ ಇಟ್ಕೊಂಡು ಆಮೇಲೆ ವಿಸರ್ಜನೆಯನ್ನು ಮಾಡ್ತಾರೆ. ಆದರೆ ನಾವು ಎಷ್ಟು ದಿನ ಇಟ್ಕೋತೀವೋ ಅಷ್ಟು ದಿನ ಕೂಡ ಇದೇ ರೀತಿ ನಾವು ನೈವೇದ್ಯಕ್ಕೆ ಏನಾದರೂ ಮಾಡಿ ಅದನ್ನ ಪೂಜೆಯನ್ನು ಮಾಡಬೇಕಾಗತ್ತೆ. ನೋಡಿ, ಇಲ್ಲಿ ನಮ್ಮ ಕಡೆ ಈ ಥರ ಚಕ್ಲಿಯನ್ನು ರೆಡಿ ಮಾಡೋದು. ಹಾಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ thank you so much.